ಕೋಲಾರದ ಬಂಗಾರಪೇಟೆ ನಗರದಲ್ಲಿ ಕಳೆದ ರಾತ್ರಿ ನೆತ್ತರು ಹರಿದಿದೆ. ಹಣಕಾಸಿನ ವಿಚಾರಕ್ಕೆ ಇಬ್ಬರು ಪರಿಚಿತರ ಮಧ್ಯೆ ಗಲಾಟೆ ನಡೆದಿದ್ದು, ಒಬ್ಬನ ಕೊಲೆಯಲ್ಲಿ ಗಲಾಟೆ ಅಂತ್ಯವಾಗಿದೆ. ಮಚ್ಚು ಹಿಡಿದು ಆರೋಪಿ ಓಡಾಡಿದ್ದು ಯಾಕೆ? ಇಷ್ಟಕ್ಕೂ ಅಲ್ಲಿ ಆಗಿದ್ದೇನು? ಈ ಸ್ಟೋರಿ ನೋಡಿ. ಹೀಗೆ ತಡರಾತ್ರಿ ರಸ್ತೆಯಲ್ಲಿ ಕೊಲೆಯಾಗಿ ಬಿದ್ದಿರುವ ಹೆಣ, ಮತ್ತೊಂದೆಡೆ ಕೊಲೆ ಆರೋಪಿಯನ್ನ ಬಂಧಿಸಿ ಠಾಣೆಗೆ ಕರೆತರುತ್ತಿರುವ ಪೊಲೀಸರು. ಈ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ನಗರದಲ್ಲಿ. ಹೌದು, ಬಂಗಾರಪೇಟೆ ನಗರದ ಹಳೆ ಬಸ್ ನಿಲ್ದಾಣ ಹಿಂಭಾಗದ ರಸ್ತೆಯಲ್ಲಿ ರಾತ್ರಿ ಸುಮಾರು 7:30 ಬಂಗಾರಪೇಟೆಯ ಮುನಿಯಮ್ಮ ಬಡಾವಣೆ ನಿವಾಸಿಯಾದ 31 ವರ್ಷದ ಸುನಿಲ್ನನ್ನ ಬಂಗಾರಪೇಟೆಯ ಕೆರೆಕೋಡಿ ಗ್ರಾಮದ ನಿವಾಸಿ ಮುರಳಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಕೂಡಲೇ ಕಾರ್ಯಪ್ರವೃತ್ತರಾದ ಬಂಗಾರಪೇಟೆ ಪೊಲೀಸರು ಆರೋಪಿ ಮುರಳಿಯನ್ನ ಬಂಧಿಸಿದ್ದಾರೆ. ಮುರಳಿ ಮಚ್ಚಿನಿಂದ ಹಲ್ಲೆ ಮಾಡುವ ದೃಶ್ಯಗಳು ಸ್ಥಳೀಯರ ಸಿಸಿಟಿವಿಯಲ್ಲಿ ದಾಖಲಾಗಿದ್ದು, ಬೈಕ್ನಲ್ಲಿ ಸುನಿಲ್ ಕುಳಿತಿರುವಾಗ ಏಕಾಏಕಿ ಬಂದ ಮುರಳಿ ಮಚ್ಚಿನಿಂದ ಹೊಡೆದು ಸ್ಥಳದಿಂದ ವಾಪಸ್ ತೆರಳಿದ್ದಾನೆ. ಕೊಲೆಯಾದ ಸುನಿಲ್ ಮೂಲತಃ ಬಂಗಾರಪೇಟೆ ತಾಲೂಕಿನ ಕೆಸರಳ್ಳಿ ಗ್ರಾಮದವನು. ಕಳೆದ 6 ತಿಂಗಳ ಹಿಂದೆ ತಾಯಿ ಮತ್ತು ತಮ್ಮನೊಂದಿಗೆ ಬಂಗಾರಪೇಟೆಯ ಮುನಿಯಮ್ಮ ಬಡಾವಣೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದು ಗಾರೆ ಕೆಲಸ ಮಾಡುತ್ತಾ ಜೀವನ ನಡೆಸಿದ್ದ. ಮಗನ ಕೊಲೆ ಸುದ್ದಿ ಕೇಳಿದ ತಾಯಿ ಹಾಗೂ ಸಹೋದರನ ಆಕ್ರಂದನ ಮುಗಿಲು ಮುಟ್ಟಿದ್ದು, ಈ ಬಗ್ಗೆ ಮಾತನಾಡಿರುವ ಮೃತನ ತಾಯಿ, ಯಾವುದೇ ದ್ವೇಷವಿಲ್ಲದೆ ಜೀವನ ನಡೆಸಿದ್ದ ಸುನಿಲ್ ಕೊಲೆಯಾಗಿದೆ, ಕಾರಣ ಗೊತ್ತಿಲ್ಲ, ಆರೋಪಿಗೆ ತಕ್ಕ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ.
ನಾನು ಸರ್ ಕೆಲ್ಸಕ್ಕೆ ಹೋಗಿದ್ದೆ, ಬರೋಷ್ಟೊತ್ತಿಗೆ ಮನೇಲಿಲ್ಲ, ಏನಾಯ್ತಂತೂ ಗೊತ್ತಿಲ್ಲ. ಮನೇಲಿ ನೋಡಿದೆ, ಬರೋ ಪಟ್ಕ ಬಂದೇ ಇಲ್ಲ ಎಷ್ಟೊತ್ತಿಗೂ. ಫಸ್ಟ್ನೇದು ಇಬ್ಬರೇ ಸರ್ ಗಂಡು ಮಕ್ಕಳು, ಇವನೊಬ್ಬನು. ಅದು ಯಾರು ಕೊಲೆ ಮಾಡಿದ್ದಾರೆ ಸರ್, ಕೊಲೆ ಮಾಡಿದ್ದಾರೆ ಸರ್. ಏನೇನಂತ ಗೊತ್ತಿಲ್ಲ, ಏನಾಯಿತು ಗೊತ್ತಿಲ್ಲ. ಬಂದೆ, ಬರೋಷ್ಟೊತ್ತಿಗೆ ಫೋನ್ ಬಂತು, ಈ ಥರ ನಿನ್ನ ಮಗ ಸತ್ತೋಗಿದ್ದಾನೆ ಅಂತ ಅಷ್ಟು ಹೇಳಿದ್ರು ಸರ್. ಆ ಹುಡುಗ ಹೇಳ್ದೆ ಸರ್, ಯಾರಂತ ಗೊತ್ತಿಲ್ಲ, ಅಲ್ಲಿ ಬಂದು ಟೇಷನಲ್ಲಿ ಹೇಳಿದ್ರು ಮುರಳಿ ಅಂತ ಹೇಳಿದ್ರು ಸರ್. ಅದೇ ಸರ್, ಅವನು ಹೇಳಿದ್ದಾನೆ ಈ ಥರ ಚೀಟಿ ಹಾಕಿದ್ದ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಕೊಲೆ ಮಾಡಿದೆ ಅಂತ ಹೇಳಿದ್ದಾರೆ. ಎಷ್ಟುದಂತ ಗೊತ್ತಿಲ್ಲ ಸರ್ ನನಗೆ, ಅವೆಲ್ಲ ಏನು ಅದ್ರ ಬಗ್ಗೆನೇ ಗೊತ್ತಿಲ್ಲ ಸರ್ ನನಗೆ. ಅವನು ಹೇಳಿರೋ ಸರ್, ಈ ಥರ ಅಮೌಂಟ್ ಚೀಟಿ ಅಮೌಂಟು ಈ ಥರ ಕೊಟ್ಟಿದ್ದೆ, ಚೀಟಿ ಹಾಕಿದ್ದ, ಅಮೌಂಟ್ ಕೊಟ್ಟಿಲ್ಲ, ಕೇಳಿದ್ದಕ್ಕೆ ಈ ಥರ ನಾನು ಕೊಲೆ ಮಾಡಿದೆ ಅಂತ ಹೇಳಿದ್ರು.
ಎಷ್ಟು ಅಮೌಂಟ್ ಅಂತ ಗೊತ್ತಿಲ್ವಾ ನಿಮಗೆ?
80,000 ಅಂತೆ ಸರ್, ಅಷ್ಟೇ ಸರ್.
80,000 ತಿಂಗಳು ತಿಂಗಳು ಕಟ್ತಾ ಇದ್ದ ಚೀಟಿನಾ?
ಏನೋ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆನೇ ನನಗೆ ಗೊತ್ತಿಲ್ಲ ಸರ್.
ದುಡ್ಡು ಕೇಳಿದ ದುಡ್ಡಿಗೆ ಕೊಲೆ ಮಾಡಿರೋದು.
ಹ್ಞೂ, ಕೊಲೆ ಮಾಡಿರೋದಂತೆ. ಏನೂ ಇಲ್ಲ ಸರ್, ಅದ್ರ ಬಗ್ಗೆ ನನಗೇನು ಗೊತ್ತೇ ಇಲ್ಲ ಸರ್. ಅವನು ಆ ಥರ ತಂಟಿಕೆ ಹೋಗಲ್ಲ, ಏನಕ್ಕೂ ಹೋಗೋದೇ ಇಲ್ಲ ಸರ್. ಅವ್ನಿಗೆ ಸದ್ಯ.
ಕೊಲೆ ಮಾಡಿ.
ಇನ್ನು 1.5 ವರ್ಷದ ಹಿಂದೆಯೇ ಪರಿಚಿತರಾಗಿದ್ದ ಸುನಿಲ್ ಹಾಗೂ ಮುರಳಿ ಮಧ್ಯೆ ಸಣ್ಣ ಮೊತ್ತದ ಹಣಕಾಸಿನ ವಿಚಾರಕ್ಕೆ ಮನಸ್ತಾಪ ಉಂಟಾಗಿದೆ. ಇಬ್ಬರು ಗಾರೆ ಕೆಲಸ ಮಾಡುವಾಗ ಮೃತ ಸುನಿಲ್ಗೆ ಪರಿಚಿತನಾಗಿದ್ದ ಮಂಜು ಎನ್ನುವವರ ಬಳಿ ಆರೋಪಿ ಮುರಳಿ 80,000 ಮೊತ್ತದ ರೂಪಾಯಿ ಚೀಟಿ ಹಾಕಿದ್ದ. ಆದರೆ ಮುರಳಿಗೆ ತಿಳಿಯದೆ ಸುನಿಲ್ 80,000 ಚೀಟಿ ಹಣವನ್ನ ಬಳಸಿಕೊಂಡಿದ್ದಾನಂತೆ. ಇದೇ ಹಣವನ್ನ ಹಲವು ಬಾರಿ ಕೇಳಿದಾಗ ಸುನಿಲ್ ಸತಾಯಿಸಿದ್ದಾನೆ ಎಂಬುದು ಆರೋಪಿ ಮುರಳಿ ಹೇಳುವ ಮಾತಾಗಿದೆ. ಆದರೆ ಸುನಿಲ್ ಹಾಗೂ ಮುರಳಿ ಮಧ್ಯೆ ಯಾವುದೇ ಹಣಕಾಸಿನ ವ್ಯವಹಾರ ಇಲ್ಲ ಅಂತ ಮೃತನ ಪೋಷಕರು ಹೇಳ್ತಿದ್ದಾರೆ. ಸುನಿಲ್ನನ್ನ ಕೊಲೆ ಮಾಡುವ ಉದ್ದೇಶದಿಂದ ಆರೋಪಿ ಬೈಕ್ನಲ್ಲಿ ಮಚ್ಚು ಹಿಡಿದು ಓಡಾಡ್ತಿದ್ದ ಎಂಬ ಮಾಹಿತಿ ಲಭ್ಯವಾಗಿದೆ. ಮುರಳಿ ಕೊಲೆಗೈದ ಸ್ಥಳದ ಎದುರೇ ಮುರಳಿ ಸಹೋದರನಿಗೆ ಸೇರಿದ ಒಂದು ಸಣ್ಣ ಹೋಟೆಲ್ ಇದೆ. ಮೊದಲು ಬಾರೊಂದರಲ್ಲಿ ಇಬ್ಬರು ಮದ್ಯಪಾನ ಮಾಡಿದ್ದು ಮಾತಿನ ಚಕಮಕಿ ನಡೆದಿದೆ. ಆಮೇಲೆ ಹೊಂಚು ಹಾಕಿ ಸುನಿಲ್ ಬೈಕ್ ಮೇಲೆ ಕುಳಿತಿದ್ದಾಗ ಏಕಾಏಕಿ ಮಚ್ಚಿನಿಂದ ಹೊಡೆದಿದ್ದು ಸ್ಥಳದಲ್ಲೇ ಸುನಿಲ್ ಮೃತಪಟ್ಟಿದ್ದಾನೆ. ಈ ಬಗ್ಗೆ ಮಾತನಾಡಿರುವ ಕೆಜಿಎಫ್ ಎಸ್ಪಿ ಶಾಂತರಾಜು, ಆರೋಪಿ ಹಾಗೂ ಕೊಲೆಯಾದವನ ಮಧ್ಯೆ ಹಣಕಾಸಿನ ವಿಚಾರಕ್ಕೆ ಕೊಲೆ ನಡೆದಿದೆ ಅಂತ ತಿಳಿಸಿದ್ದಾರೆ.
ದಿನಾಂಕ 4/12/2024ರಂದು ರಾತ್ರಿ 7:45ರಿಂದ 8 ಗಂಟೆ ಸುಮಾರಿಗೆ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಆ ಕೊಲೆ ಪ್ರಕರಣದಲ್ಲಿ ಸತ್ತ ವ್ಯಕ್ತಿಯ ಹೆಸರು ಸುನೀಲ್ ಅಂತ, 31 ವರ್ಷ. ಇವರು ಕೆಸರನಹಳ್ಳಿ ಗ್ರಾಮದವರು. ಇವರು ಗಾರೆ ಕೆಲಸ ಮಾಡ್ಕೊಂಡಿರ್ತಾರೆ. ಇವರಿಗೆ ಪರಿಚಯ ಇದ್ದಂಥ ಆರೋಪಿ ಮುರಳಿ, 33 ವರ್ಷ, ಇವರು ಸಹಿತ ಕೆರೆಕೋಡಿ ವಾಸಿ, ಬಂಗಾರಪೇಟೆ ನಗರ. 4/12/2024ರಂದು ಸಾಯಂಕಾಲ 7:45 8 ಗಂಟೆ ಸುಮಾರಿಗೆ ಈ ಹಿಂದೆ ಸುನಿಲ್ ಮತ್ತು ಅಂದರೆ ಮೃತ ಸುನಿಲ್ ಮತ್ತು ಆರೋಪಿ ಮುರಳಿ ಅವರ ನಡುವೆ ಇದ್ದ ಹಣಕಾಸಿನ ವ್ಯವಹಾರದ ವ್ಯತ್ಯಾಸಗಳ ಹಿನ್ನೆಲೆಯಲ್ಲಿ ಹಳೆಯ ದ್ವೇಷವನ್ನು ಇಟ್ಕೊಂಡು ತಮ್ಮ ಜೊತೆಗಿದ್ದಂಥ ಒಂದು ಮಚ್ಚಿನಿಂದ ಏಕಾಏಕಿ ಆತನ ಮೇಲೆ, ಅಂದರೆ ಮುರಳಿಯವರ ಹೋಟೆಲ್ ಹತ್ರ ಮೃತ ಸುನಿಲ್ ಬಂದಾಗ ಆತನ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿ ಆ ಹಲ್ಲೆಯಿಂದ ಆತ ಸ್ಥಳದಲ್ಲಿ ಮೃತಪಟ್ಟಿರುವುದಾಗಿ ತಿಳಿದು ಬಂದ ಕಾರಣ ಕೊಲೆ ಪ್ರಕರಣ ದಾಖಲಿಸಿ ಆರೋಪಿ ಮುರಳಿಯನ್ನು ಬಂಧಿಸಿ ಕಾನೂನು ಕ್ರಮ ವಹಿಸಲಾಗಿದೆ.
ಏನು ಕಾರಣಕ್ಕೆ ಸರ್?
ಕಳೆದ 1.5 ವರ್ಷದ ಹಿಂದೆ ಆರೋಪಿ ಮುರಳಿ ಮತ್ತು ಮೃತ ಸುನಿಲ್ ಅವರು ಒಂದು ಹಣಕಾಸಿನ ವ್ಯವಹಾರವನ್ನು ಮಂಜು ಅನ್ನೋರ ಜೊತೆಗೆ ಮಾಡಿರ್ತಾರೆ ಅಂತ ಗೊತ್ತಾಗಿದೆ. ಬಟ್ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಗೋಬೇಕು ನಾವು. ಆರೋಪಿ ಮುರಳಿಗೆ ಅವರಿಗೆ ಸೇರಿದಂಥ ಕೆಲವೊಂದು ಹಣವನ್ನು ಅವರು ಇಸ್ಕೊಂಡು, ಅಂದರೆ ಸತ್ತ ವ್ಯಕ್ತಿ ಆರೋಪಿಯ ಮುರಳಿ ಕಡೆಯಿಂದ ಹಣ ಇಸ್ಕೊಂಡು ಆ ಹಣವನ್ನು ವಾಪಸ್ ಕೊಟ್ಟಿರಲಿಲ್ಲ 1.5 ವರ್ಷದ ಹಿಂದಿಂದ. ಆ ಹಿನ್ನೆಲೆಯಲ್ಲಿ ಪದೇ ಪದೇ ಈ ಹಣವನ್ನು ಆರೋಪಿ ಮೃತನಿಗೆ ಕೇಳಿದಾಗ ಈ ಹಿನ್ನೆಲೆಯಲ್ಲಿ ಏನೋ ಇಬ್ಬರ ನಡುವೆ ಒಂದು ವೈಮನಸ್ಸು ಉಂಟಾಗಿ ಜಗಳ ಆಗಿದೆ ಅನ್ನೋದನ್ನು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಹಣಕಾಸಿನ ವ್ಯವಹಾರದಲ್ಲಿ ಯಾರ್ಯಾರು ಸಾಕ್ಷಿಗಳಾಗಿದ್ದರು, ಭಾಗಿಯಾಗಿದ್ದರು ಅನ್ನೋದನ್ನು ಹೆಚ್ಚಿನ ತನಿಖೆ ಮಾಡಿ ನಾವು ಸಾಕ್ಷಿ ಸಂಗ್ರಹಿಸ್ತೀವಿ. ಇದೊಂದು 70,000 ರಿಂದ 80,000 ರೂಪಾಯಿ ಇಬ್ಬರ ನಡುವೆ ಹಣದ ವ್ಯವಹಾರ ಇತ್ತು ಅಂತ ಮೇಲ್ನೋಟದ ತನಿಖೆಯಿಂದ ತಿಳಿದು ಬಂದಿದೆ.
ಸರ್, ಏನು ಮಾಡ್ತಾನೆ
2 ಡೇಸ್
ಮಚ್ಚನ್ನ ಬೈಕಲ್ಲಿ ಇಟ್ಕೊಂಡಿದ್ರು ಅಂತ ಮಾಹಿತಿ ಸರ್.
ಅದ್ರ ಬಗ್ಗೆ ನಾವು ಸಾಕ್ಷ್ಯ ಆಧಾರಗಳನ್ನ ಸಂಗ್ರಹಿಸಿ ಮಾತಾಡಬೇಕಾಗ್ತದೆ. ಆ ಥರ ಏನಾದರೂ ಇದ್ದರೂ ಅದನ್ನು ಸಹಿತ ನಾವು ತನಿಖೆಯಲ್ಲಿ ತರ್ತೀವಿ.
ಸರ್? ಮುರಳಿ ಏನು ಕೆಲಸ ಮಾಡ್ತಾನೆ?
ಹಾಂ, ಈಗ ಅವ್ರದ್ದು ಒಂದು ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಅವ್ರದ್ದು ದುರ್ಗಾ ಹೋಟೆಲ್ ಅಂತಿದೆಯಲ್ಲ, ಹೋಟೆಲ್ ಅವ್ರದ್ದೇ, ಅವರ ಅಣ್ಣಂದು ಅದು ಹೋಟೆಲ್. ಆ ಹೋಟೆಲ್ ನಡೆಸ್ತಾರೆ ಅವರು.
ಮುರಳಿ ಏನು ಕೆಲಸ ಮಾಡ್ತಾನೆ ಅಂದರೆ ಅವರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಹೋಟೆಲ್.
ಹೌದೌದು, ಅವ್ರ ಅಣ್ಣ ಮತ್ತು ಅವರು ನಡೆಸ್ತಾರೆ ಆ ಹೋಟೆಲ್. ಅದೇನೀಗ ಈಗ ಘಟನೆ ನಡೆದಿದೆಯಲ್ಲ, ಅದು ಎದುರುಗಡೆನೇ ಒಂದು ಸಣ್ಣ ಹೋಟೆಲ್ ಇದೆ. ಆ ಹೋಟೆಲನ್ನು ಇವರೇ ನಡೆಸ್ತಾ ಇದ್ದಾರೆ, ಮುರಳಿ ನಡೆಸ್ತಾ ಇದ್ದಾರೆ. ಮುರಳಿ ಮತ್ತು ಅವ್ರ ಅಣ್ಣ ನಡೆಸ್ತಾ ಇದ್ದಾರೆ.
ಇವರಿಬ್ಬರು ಎಷ್ಟು ವರ್ಷದಿಂದ ಸ್ನೇಹಿತರು ಸರ್?
ಸುಮಾರು ವರ್ಷದಿಂದ ಪರಿಚಯ ಅಂತ ತಿಳಿದು ಬಂದಿದೆ. ಇನ್ನೂ ಹೆಚ್ಚಿನ ತನಿಖೆ ಮಾಡ್ತೀವಿ, ಅವ್ರನ್ನ ಕಸ್ಟಡಿ ತೊಗೊಂಡು ವಿಚಾರ ಮಾಡಿ.
ಏನೋ ಗಲಾಟೆ ಆಗಿತ್ತು ಸರ್.
2 ದಿನ ಮುಂಚೆನೂ ಸಹಿತ ಈ ಮೃತ ವ್ಯಕ್ತಿ ಆರೋಪಿಯೊಂದಿಗೆ ಜಗಳ ಮಾಡಿದ ಅಂತ ನಮಗೆ ತಿಳಿದು ಬಂದಿದೆ. ಬಟ್ ಇದ್ರ ಬಗ್ಗೆ ಹೆಚ್ಚಿನ ಸಾಕ್ಷಿ ಸಂಗ್ರಹಿಸಬೇಕಾಗಿದೆ. ಇದನ್ನು ಕೇವಲ ಏನು ಮಾಹಿತಿ ಬಂದಿದೆ ಅದನ್ನು ಪೂರ್ವಾಪರ ತಿಳ್ಕೊಂಡು ಏನಕ್ಕೆ ಯಾವ ವಿಚಾರದಲ್ಲಿ ಆಯಿತು, ಎಲ್ಲಿ ಜಗಳ ಆಯಿತು, ಯಾವ ಜಗಳದಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಅದ್ರ ಬಗ್ಗೆ ಸಾಕ್ಷಿಗಳನ್ನು ಸಂಗ್ರಹಿಸಿ ತನಿಖೆಯಲ್ಲಿ ನಾವು ಅದನ್ನು ಅಳವಡಿಸ್ಕೋತೀವಿ. ಕೃತ್ಯ ನಡೆದ ನಂತರ ಆರೋಪಿಯ ಪತ್ತೆಗೆ PI Bangarpet ಮತ್ತು ಅವರ ತಂಡದವರು ಚಾಕಚಕ್ಯತೆಯಿಂದ ಕ್ರಮವಹಿಸಿ ಮಾಹಿತಿ ಸಂಗ್ರಹಿಸಿ ಆರೋಪಿತನನ್ನು ಅತಿ ಶೀಘ್ರದಲ್ಲೇ ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಸೊ ಈ ಹೋಟೆಲ್ ಹತ್ರನೇ ಅವನಿದ್ದ. ಸೊ ಹಾಗಾಗಿ ಅದು ಹೆಂಗೆ ತೊಗೊಂಬಂದ, ಅದು ಯಾಕೆ ಇತ್ತು, ಅದನ್ನು ನಾವು ತನಿಖೆಯ ಭಾಗಕ್ಕೆ ತಗೋತೀವಿ.
ಒಟ್ನಲ್ಲಿ ಗಂಡ ಇಲ್ದಿದ್ರು ಮಕ್ಕಳಿಬ್ಬರನ್ನ ಸಾಕಿ ಸಲುಹಿದ್ದ ತಾಯಿ ಇದೀಗ ಮಗನ ಕಳೆದುಕೊಂಡು ದಿಗ್ಭ್ರಾಂತಿಗೆ ಗುರಿಯಾಗಿದ್ದಾರೆ. ಕೇವಲ 80,000 ಹಣಕಾಸಿನ ವ್ಯಾಜ್ಯಕ್ಕೆ ಸುನಿಲ್ ಕೊಲೆಯಾಗಿದ್ದು, ಆರೋಪಿ ಮುರುಳಿ ಇದೀಗ ಜೈಲು ಪಾಲಾಗಿದ್ದಾನೆ.